Welcome back to my channel. ಸ್ನೇಹಿತರೆ, ವಾರಾಹಿ ದೇವಿ ತುಂಬ ಶಕ್ತಿಯುತವಾದ ಒಂದು ವಾರಾಹಿ ದೇವಿಯ ಮಹಿಮೆಗಳ ಬಗ್ಗೆ ಆ ಒಂದು ನಂಬಿರೋರಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ತುಂಬ ಸರಳವಾಗಿ, ಆಡಂಬರದ ಪೂಜೆಗಳು ತಾಯಿಗೆ ಬೇಡ, ತುಂಬ ಅಂದರೆ ತುಂಬ ಸರಳವಾಗಿ ನಾವು ನಂಬಿಕೆ ಇಡಬೇಕು ಅಷ್ಟೇ. ನೀವು ನಿಂತ ಜಾಗದಲ್ಲೇ ಈ ಮಂತ್ರಗಳನ್ನ ಹೇಳ್ಕೊಳ್ಬಹುದು. ನಮಗೆ ಪರಿಸ್ಥಿತಿಗಳು ತುಂಬ ಕಷ್ಟಕ್ಕೆ ತಂದು ಒಡ್ಡಿದೆ, ನಮಗೆ ದಾರಿ ಕಾಣ್ತಾ ಇಲ್ಲ ಅನ್ನುವಾಗ ಆ ತಾಯಿಯ ಈ ಮೂಲ ಮಂತ್ರಗಳನ್ನ ಹೇಳ್ಕೊಂಡ್ರೆ ಸಾಕು, ಆ ಪರಿಸ್ಥಿತಿಯಿಂದ ಎಷ್ಟು ಚೆನ್ನಾಗಿ ನಾವು ಹೊರಗೆ ಬರ್ತೀವಿ ಅನ್ನುವ ಅನುಭವಗಳು ಎಷ್ಟೋ ಜನಕ್ಕಿದೆ. ಅದರಲ್ಲಿ ನೂರಾರು ಸಾವಿರಾರು ಜನಗಳಲ್ಲಿ ನಾನು ಕೂಡ ಒಬ್ಳು ಅಂತ ಹೇಳ್ತೀನಿ ಸ್ನೇಹಿತರೆ. ಎಂತಹ ಕಷ್ಟದ ಪರಿಸ್ಥಿತಿಗಳಿದ್ರೂ ಆ ತಾಯಿಯನ್ನು ಹಾಗೆ ನಂಬಿಕೊಂಡು ನಾವು ಕೇಳ್ಕೊಳ್ಳೋದ್ರಿಂದ, ಆ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಆ ಪರಿಸ್ಥಿತಿಯಿಂದ ಹೊರಗೆ ತಂದಿದ್ದಾರೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಇದಾಗಿದೆ. ಈಗ ದುಡ್ಡು ಒಂದೇ ಸಾರಿ ನಮಗೆ ಬರಬೇಕು ಅಂದರೆ ಯಾವ ಕಡೆಯಿಂದನೂ ಬರೋದಿಲ್ಲ ಸ್ನೇಹಿತರೆ. ಪ್ರತಿನಿತ್ಯ ನಾವು ಈ ಒಂದು ಮಂತ್ರಗಳನ್ನ ಪಠಣೆ ಮಾಡ್ತಾ ಹೋದರೆ ಆ ಕಷ್ಟಗಳು ಬೆಟ್ಟದಷ್ಟಿರೋದು ಕೂಡ ಕರಗ್ತಾ ಹೋಗುತ್ತೆ ಅಷ್ಟೇ. ಅದಕ್ಕೂ ಮುಂಚೆ ಇಲ್ಲಿ ಸುಶೀಲಾ ಮೇಡಮ್ ಅಂತಂದ್ಬಿಟ್ಟು, ಅಮ್ಮ ನನಗೆ ತುಂಬ ಒಳ್ಳೇದು ಮಾಡಿದ್ದಾರೆ, ತುಂಬ ಧನ್ಯವಾದಗಳು ವಾರಾಹಿ ಅಮ್ಮನಿಗೆ ಹಾಗೂ ನಿಮಗೂ, thank you so much ಅಂತ ಹೇಳಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ ಮ್ಯಾಮ್. ಮತ್ತು ತುಂಬ ಜನಕ್ಕೆ ಈ ಮಂತ್ರಗಳನ್ನ ಹೇಳ್ಕೊಂಡಿರೋದ್ರಿಂದ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅಲ್ಲೊಬ್ರು ಇಲ್ಲೊಬ್ರು ಅನ್ನೋ ಥರ ಈ ಮಂತ್ರಗಳನ್ನ ಹೇಳ್ಕೊಂಡ್ರೆ ನಮಗೆ ಉಪಯೋಗ ಆಗುತ್ತಾ, ಇದರಿಂದ ನಮ್ಗೆ ಒಳ್ಳೆಯದಾಗುತ್ತಾ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಆ ಕ್ವೆಶನ್ ನಿಮಗೆ ಬಂದಿದೆ ಅಂದರೆ ಈ ಮಂತ್ರಗಳನ್ನೆಲ್ಲ ನೀವು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಮಗೆ ಡೌಟ್ ಅಂತ ಬಂದಾಗ, ಯಾವುದೇ ಒಂದ್ರ ಮೇಲೆ ನಮಗೆ ಅನುಮಾನ ಅಂತ ಬಂದಾಗ ಸ್ನೇಹಿತರೆ, ಅದನ್ನು ಮುಂದುವರಿಸೋದು ಚೆನ್ನಾಗಿರಲ್ಲ. ಅಲ್ಲಿ ನಮಗೆ ರಿಸಲ್ಟ್ ಕೂಡ ಝೀರೋ ಆಗಿರುತ್ತೆ. ಅದಕ್ಕೋಸ್ಕರ ನಂಬಿಕೆ ಇದ್ದರೆ ಮಾಡಬಹುದು, ನಂಬಿಕೆ ಇಲ್ಲ ಅಂದರೆ ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಪ್ರತಿನಿತ್ಯ ಕಷ್ಟಪಡದೆ ಏನೂ ಸಿಗೋದಿಲ್ಲ. ನಾವು ಕಷ್ಟಪಡಬೇಕು, ಹೋರಾಡಬೇಕು, ಅದರ ಜೊತೆ ತಾಯಿಯ ಆಶೀರ್ವಾದ ಕೂಡ ನಾವು ಕೇಳಬೇಕು. ಸುಮ್ಮನೆ ಕುತ್ಕೊಂಡಿರೋ ಜಾಗದಲ್ಲೇ ನಮಗೆ ಎಲ್ಲ ಸಿಗಬೇಕು ಅಂದರೆ ಅದು ಯಾವುದೂ ಸಿಗೋದಿಲ್ಲ ಸ್ನೇಹಿತರೆ. ಎಲ್ಲ ಬುದ್ಧಿಶಕ್ತಿ ಎಲ್ಲ ಕೊಟ್ಟಿರ್ತಾರೆ ದೇವರು ನಮಗೆ. ನಾವು ಮೊದಲು ಹೋರಾಡಬೇಕು ಅಂತ ನಮ್ಮನ್ನು ತಾಯಿ ಮೇಲಿಂದ ನೋಡ್ತಾ ಇರ್ತಾಳೆ, ಎಷ್ಟು ಮಾತ್ರ ಇವರ ಪ್ರಯತ್ನ ಇರುತ್ತೆ ಅಂತಂದ್ಬಿಟ್ಟು ನಮ್ಮನ್ನು ಕೂಡ ಪರೀಕ್ಷೆ ಮಾಡ್ತಾಳೆ. ಅದಕ್ಕೋಸ್ಕರ ನಮ್ಮ ಪ್ರಯತ್ನಗಳು ಕೂಡ ಇದ್ದು ಆ ತಾಯಿಯ ಆಶೀರ್ವಾದನ ನಾವು ಕೇಳ್ಕೊಳ್ಬೇಕಾಗುತ್ತೆ. ಈ ದಿನ ನಾನು ಈ ಸ್ಕ್ರೀನ್ ಮೇಲೆ ನೋಡಿಸ್ತಾ ಇರುವ ಈ ಮಂತ್ರನ ನೀವು 9 ಅಥವಾ 11 ಅಥವಾ 21 ಬಾರಿ ಹೇಳ್ಕೊಳ್ಳೋದ್ರಿಂದ, ಬರೆದು ಹೇಳ್ಕೊಳ್ಳೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ಎಲ್ಲಾದರೂ ನೀವು ಮನೆಯಿಂದ ಹೊರಗೆ ಹೋಗಬೇಕು ಒಂದು ಕೆಲಸದ ಮೇಲೆ, ಒಂದು ಬಿಸ್ನೆಸ್ ಮೇಲೆ, ಒಂದು ಊರಲ್ಲಿ ನಮಗೇನೋ ಇಂಪಾರ್ಟೆಂಟ್ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರಬೇಕು ಅನ್ನೋದಕ್ಕೆ ಏನಾದರೂ ಹೋಗುವಾಗ ಶುಭ ಕಾರ್ಯ ಮಾಡಬೇಕು, ನಾವು ತುಂಬ ಮನೆಯಲ್ಲಿ ಅಡೆತಡೆಗಳು ನಡೀತಾನೆ ಇದೆ ಅನ್ನುವಾಗ ಈ ಮಂತ್ರನ ನೀವು ಹೇಳ್ಕೊಳ್ಳಿ ಸ್ನೇಹಿತರೆ. ಓಂ ಐಂ ಕ್ಲೀಂ ಸೌಂ ವಾರಾಹಿ ವಶ್ಯ ವಶ್ಯ ಸ್ವಾಹ. ನಿಧಾನಕ್ಕೆ ಕೇಳ್ಕೊಳ್ಳಿ ಸ್ನೇಹಿತರೆ, ತುಂಬ ಸ್ಲೋ ಆಗಿ. ಇದನ್ನ ನೀವು ಸ್ಕ್ರೀನ್ಶಾಟ್ ಹೊಡೆದು ಕೂಡ ಹಾಗೆ ನಾವು ಬರೆಯೋದಕ್ಕೆ ಬರೋದಿಲ್ಲ, ಆಗಲ್ಲ ಅನ್ನೋರು ಕೂಡ ಹೇಳ್ಕೊಳ್ಬಹುದು. ಈ ಮಂತ್ರಗಳನ್ನ ನಾವು ಬೆಳಗ್ಗೆ ಸಂಜೆ ಹೇಳ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಆದರೆ ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು ಅಂತ ನಾನು ಏನು ಕೇಳಿದ್ರೆ, ದಿನದಲ್ಲಿ ನಮಗೆ ಹಠಾತ್ತಾಗಿ ಏನಾದರೂ ತೊಂದರೆಗಳು ಅಂತ ಬರೋದು ಗೊತ್ತಾಗಲ್ಲ ನಮಗೆ, ಇನ್ನೊಂದು ಕ್ಷಣಕ್ಕೆ ಏನಾಗುತ್ತೆ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಅದಕ್ಕೋಸ್ಕರ ನಿಮಗೇನಾದರೂ ಯಾರಾದರೂ ನಿಮ್ಮ ಹತ್ತಿರದವರು ಏನಾದರೂ ಹಾಸ್ಪಿಟ್ಲಲ್ಲಿದ್ದರೆ, ಇಲ್ಲಾಂದರೆ ಅವ್ರಿಗೇನಾದರೂ ತೊಂದರೆ ಬಂದುಬಿಟ್ಟಿದೆ ಅನ್ನುವಾಗ, ನಿಮಗೆ ಕಷ್ಟಗಳು ಬಂದುಬಿಟ್ಟಿದೆ ಅನ್ನುವಾಗ ಈ ಮಂತ್ರಗಳನ್ನ ಹೇಳ್ಕೊಳ್ಬಹುದು. ತುಂಬ ವಿಶೇಷವಾಗಿ ಹಣಕ್ಕೋಸ್ಕರ, ಅಂದರೆ ದುಡ್ಡಿನ ಅವಶ್ಯಕತೆ ಇರುವಾಗ ಈ ಮಂತ್ರನ ಹೇಳ್ಕೊಳ್ಳೋದು ಸ್ನೇಹಿತರೆ. ನಮಗೆ ಯಾರೋ ಕೊಡೋದಿದೆ, ಇಲ್ಲಾಂದರೆ ಅವ್ರಿಗೆ ನಾವು ಅರ್ಜೆಂಟಾಗಿ ಕೊಡಬೇಕಾಗಿದೆ, ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ, ಸುಮ್ಮನೆ ಕಷ್ಟ ಕೊಡ್ತಾ ಇದ್ದಾರೆ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸಿದ್ರೆ ಈ ಮಂತ್ರನ ಹೇಳ್ಕೊಳ್ಳಿ. ಆಗ ನಿಮಗೆ ಒಂದು ಸಮಾಧಾನ ಸಿಗುತ್ತೆ. ಸಮಾಧಾನ ಮಾತ್ರ ಸಿಕ್ಕಿದ್ರೆ ಸಾಕ ಅಂತಂದ್ಬಿಟ್ಟು ಕೂಡ ನೀವು ಅಂದ್ಕೊಳ್ಬಹುದು. ನಮ್ಮ ಮನಸ್ಸಿನ ಸಮಾಧಾನ ಒಂದಿದ್ದರೆ ಏನಾದರೂ ಒಂದು ಆಲೋಚನೆ ಮಾಡೋದಕ್ಕೆ ನಮಗೆ ತಲೆ ಓಡುತ್ತೆ ಸ್ನೇಹಿತರೆ. ಇದನ್ನ ಮಾತ್ರ ಎಲ್ಲರೂ ಚೆನ್ನಾಗಿ ಯೋಚನೆ ಮಾಡಬೇಕಾಗುತ್ತೆ. ಆಗ ಮನಸ್ಸು ಶಾಂತಿಯಾಗಿದ್ದರೆ ನಮಗೆ ಆಲೋಚನೆಗಳು, ಒಳ್ಳೆಯ ಆಲೋಚನೆಗಳು ಬರುತ್ತೆ. ನಮ್ಮ ಕಷ್ಟನ ಪರಿಹರಿಸಿಕೊಳ್ಳುವಷ್ಟು ಶಕ್ತಿ ಆ ತಾಯಿ ಕೊಡ್ತಾಳೆ. ಇಷ್ಟೇ ಸುಲಭವಾಗಿ ನೀವು ಪ್ರತಿನಿತ್ಯ ಈ ಮಂತ್ರನ ಹೇಳ್ಕೊಳ್ಬಹುದು. ಮಂತ್ರಗಳನ್ನ ನಾವು ಪಠಣೆ ಮಾಡುವಾಗ ಸಾಕಷ್ಟು ಜನ ನಾವು ಪೀರಿಯಡ್ಸ್ ಆಗಿದ್ದೀವಿ ಹೇಳ್ಕೊಳ್ಬಹುದಾ, ನಾನ್ ವೆಜ್ ತಿಂದಿದ್ದೀವಿ ಹೇಳ್ಕೊಳ್ಬಹುದಾ ಅಂತ ರಿಪೀಟೆಡ್ ಕ್ವೆಶನ್ ಕೇಳ್ತಾ ಇದ್ದಾರೆ. ಕೆಲವೊಂದು ಸಮಯದಲ್ಲಿ ಇಂತಹ ಸಮಯದಲ್ಲಿ ಹೇಳ್ಕೊಳ್ಳೋದು ಬೇಡ, ಬೇರೆ ಸಮಯದಲ್ಲಿ ಹೇಳ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.